ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬ ರೈತರನ್ನು ತಿಳ್ಕೊಳ್ಳೇಬೇಕು, ದನ ಕುರಿ ಸಾಕಿರುವಂಥವ್ರು, ಹಸುಗಳು ಸಾಕಿರುವಂಥವ್ರು ತಿಳ್ಕೊಳ್ಳೇಬೇಕು. ಏನಪ್ಪ ವಿಷಯ ಅಂದರೆ ನನ್ನ ಸ್ನೇಹಿತರೆ, ದನಿನ ಕೊಟ್ಟಿಗೆಲಿ ನೀರಿನ ವಾಟ ಯಾ ಕಡೆಗೆ ಮಡಗಿದ್ರೆ ನೀವು ಭಾಳ ಪ್ರಾಬ್ಲಮ್ ಅನುಭವಿಸ್ತೀರಿ, ಆ ಕಡೆ ದಿಕ್ಕಿನಲ್ಲಿ ಮಡಗಬಾರ್ದು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಯಾಕೆಂದರೆ ಸ್ನೇಹಿತರೆ, ನೀವೇನಾರ ಆ ದಿಕ್ಕಲ್ಲಿ ಏನಾರ ಮಡಗಿದ್ರೆ ಆದರೆ ಪೈಪ್ನ ಭಾಳ ನೋವು ಅನುಭವಿಸ್ತೀರಿ. ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ಉಳಿಯಲ್ಲ, ಪೈಪಲ್ಲಿ ಹೋದಂಗೆ ಒಯ್ತಾ ಇರ್ತದೆ. ಎಷ್ಟೇ ಕಷ್ಟಪಟ್ಟರು ಎಷ್ಟೇ ದುಡ್ಡು ಬಂದರೂ ನಿಮ್ಮ ಮನೇಲಿ ನಿಲ್ಲಲ್ಲ. ದನಿನ ಮನೆ ಆಗ್ಬೋದು, ನೀವು ವಾಸ ಮಾಡ್ತಾರೋ ಮನೆ ಏನೋ ಆಗಿರ್ಬೋದು, ಆ ದಿಕ್ಕೆಲ್ಲೇನಾರ ನೀವೇನಾರ ನೀರಿನ ವಾಟ ಕೊಟ್ಟು ಪೈಪ್ ಕೊಟ್ಟು ಆ ದಿಕ್ಕಿಗೆ ಏನಾರ ಬಿಟ್ಬಿಟ್ರೆ ನೀವು ಸ್ನೇಹಿತರೆ ಜೀವಮಾನದಲ್ಲಿ ಮುಂದೆ ಬರೋಕೆ ಆಗಲ್ಲ. ಆದ್ದರಿಂದನೇ ನಮ್ಮ ರೈತರುಗಳಿಗೆ ಈ ವಿಚಾರನ ತಿಳಿಸ್ಕೊಡ್ಬೇಕು. ಎಷ್ಟೋ ಜನ ನಾನು ನೋಡಿದ್ದೀನಿ, ದನಿನ ಮನೆ, ಸಂಸಾರದ ಮನೆಗಳು ಆ ದಿಕ್ಕಿನಲ್ಲಿ ಮಡಗಿ ಪೈಪ್ ಮಡಗಿ ದನಿನ ಮನೆ ತೊಳೆದದ್ದು, ಕುರಿ ಮನೆಗಳು, ಮೇಕೆ ಮನೆಗಳದು ನೆಲದಲ್ಲಿ ಮಾಡಿರೋಂಥ ಮನೆಗಳು ತೊಳೆದು ನೀರನ್ನೆಲ್ಲ ಆ ಮೂಲೆಗೆ ಬಿಟ್ಟಿರ್ತಾರೆ. ಆ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ಬಿಡಬಾರ್ದು, ನೀರಿನ ವಾಟ ಆ ಕಡೆ ಕೊಡಬೇಕು. ಯಾಕೆ ಅಂದರೆ ಜಾಗಗಳಿರಲ್ಲ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ನಮ್ಗೆ ಈ ಕಡೆಗೆ ವಾಟ ಚೆನ್ನಾಗಿರೋದು ಹಿಂಗೆ ಈಸಿಯಾಗಿ ಹೋಯ್ತದೆ ಅನ್ನೋ ಮೆಥಡಿಂದ ಅವ್ರೇನು ಮಾಡ್ತಾರೆ, ಈಸಿಯಾಗಿ ಜಲ್ದಿ ಹೋಗಲಿ ಅಂದ್ಬಿಟ್ಟು ಆ ಕಡೆ ದಿಕ್ಕೆ ಪೈಪ್ ಮಾಡಿಬಿಟ್ಟು ದಪ್ಪ ದಪ್ಪ ಪೈಪ್ ಮಾಡಿಬಿಟ್ಟು ನೀರು ಮಾಡಿಬಿಡ್ತಾರೆ. ಅದರಿಂದ ಭಾಳ ತೊಂದರೆ ಅನುಭವಿಸ್ಬೇಕಾಯ್ತದೆ. ಅವ್ರು ಎಷ್ಟೇ ಸಂಪಾದನೆ ಮಾಡಿದ್ರು ನಿಲ್ಲಲ್ಲ, ಅವ್ರು ಎಷ್ಟೇ ದನಗಳು ಸಾಕಲಿ ನಿಲ್ಲಲ್ಲ, ಎಲ್ಲ ಖಾಲಿ ಮಾಡ್ಕೋಬೇಕಾಯ್ತದೆ, ದುಡ್ಡು ಕೈಗೆ ಬಂದರೂ ನಿಲ್ಲಲ್ಲ. ಈ ಥರದೊಂದು ಪ್ರಾಬ್ಲಮ್ಗಳು ಆಯ್ತಾ ಇರ್ತವೆ. ನಮ್ಮ ಜನಗಳಿಗೆ ಗೊತ್ತೇ ಆಗಲ್ತು ಇಷ್ಟು ಇದ್ರ ಬಗ್ಗೆ. ಅವರು ಎಷ್ಟೇ ಹಾಲಲ್ಲಿ ಸಂಪಾದನೆ ಮಾಡಲಿ, ಸಂಸಾರದಲ್ಲಿ ಆಗಲಿ, ಗೈಲಿ ಸಂಪಾದನೆ ಮಾಡಿದ್ರು ಇರಲ್ತು. ಆ ಥರದೊಂದು ದಿಕ್ಕೆಲ್ಲ ಅವರು ಪೈಪ್ ಮಡಗ್ಬಿಡ್ತಾರೆ. ಹೇಳಿದ್ರು ಅಯ್ಯೋ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಹಿಂಗೆ ನಾವು ಮಡಗಿದ್ದೀವಿ ಹಂಗೇನೆ ಅಂತಾರೆ. ಆದ್ದರಿಂದ ಅವರು ಕುಂಟಿತನೇ ಆಗಿರ್ತಾರೆ, ಮೇಲಕ್ಕೆ ಬಂದಿರೇವಲ್ರು. ತಾತ ಮುತ್ತಾತನ ಕಾಲದಿಂದ ಅಂತ ಹೇಳ್ತಾರೆ ಒಬ್ಬೊಬ್ರು. ಹೇಳಿದ್ರೆ ಅವಾಗಾರ ಒಂದ್ಗೆ ಇರ್ತಾರೆ, ಭಾಗ ಆಗಿರಲ್ರು. ಭಾಗ ಆದಮೇಲೆ ಎಲ್ಲ ಗೋಡೆ ಹಾಕೋತಾರೆ, ಡಿವೈಡ್ ಆದಮೇಲೆ ಪರಿಸ್ಥಿತಿ ಇರ್ತದೆ, ಹಂಗೆ ಹಾಕೋಬಿಡ್ತಾರೆ. ಕೇಳುವಲ್ರು, ಕೇಳಿದ್ರು ಕೆಲವು ಜನ ಹೇಳುವಲ್ರು, ಗೊತ್ತಿರ್ತದೆ ಬುಡ ಮಾಮೂಲಿ ನಾರ್ಮಲ್ಲಾಗೆ ಇರಲಿ, ಮಲ್ಲಿ ಹತ್ರ ಅದು ಹಿಂಗೆ ನೀರು ಹೋಗಲಿ ಅಂತ ಹಾಕೋಬಿಡ. ಅದೊಂದು ತಪ್ಪು ಸ್ನೇಹಿತರೆ, ಯಾವತ್ತೇ ಆಗಲಿ ಪ್ರತಿಯೊಬ್ಬರು ಯಾರೇ ಮಾಡಬಾರ್ದು. ಅದಕ್ಕೆ ಆ ವಿಚಾರ ಮಾತ್ರ ನಿಮಗೆ ತಿಳಿಸ್ತೀನಿ. ಆ ದಿಕ್ಕಲ್ಲಿ ಪೈಪ್ ಯಾರೂ ಮಡಗಬೇಡ ಅನ್ನೋ ವಿಚಾರನ ತಿಳಿಸಿಕೇನೆ ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ರೈತರುಗಳು ದನಿನ ಮನೆಯಲ್ಲಿ ವಾಟ ಸಿಕ್ಕದೇನ್ಬಿಟ್ಟು ಈ ಕಡೆಗೆ ಅಂದ್ಬಿಟ್ಟು ಅವ್ರು ಜಾಸ್ತಿ ನೈಋತ್ಯ ಮೂಲೆಯಲ್ಲಿ ತಿಳ್ಕೊಳ್ಳಿ ಸ್ನೇಹಿತರೆ, ನೈಋತ್ಯ ಮೂಲೆಯಲ್ಲಿ ಯಾರನ್ನು ಸಹಿತ ವಾಟನ ಕೊಟ್ಟು ಆ ಕಡೆ ಗುಂಡಿ ತೋಡಿ ನೀರನ್ನ ಬಿಟ್ಟಿದ್ದೀರಿ, ಈಗಲೇ ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ನೀವು ಭಾಳ ಪ್ರಾಬ್ಲಮ್ ಅನುಭವಿಸ್ಬೇಕಾಯ್ತದೆ. ವಾಟ ಚೆನ್ನಾಗಿ ಯಾಕೆ ಅಂದರೆ ಇನ್ನೊಂದು ವಿಚಾರ ನಿಮ್ಗೆ ನಾನು ತಿಳಿಸ್ತೀನಿ ಸ್ನೇಹಿತರೆ.
ದನಗಳನ್ನ ಹೆಚ್ಚಿಗೆ ಇವಾಗ ಪೂರ್ವಕ್ಕೆ ಕಟ್ಟಾಕ್ತಾರೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕಟ್ಟಾಕ್ತಾರೆ. ಕಟ್ಟಾಕಿದಾಗ ಅವ್ರೇನು ವಾಟ ಆವಾಗ ದಕ್ಷಿಣಾಭಿಮುಖವಾಗಿ ಕೊಟ್ಟಾಗ ನಮ್ಗೆ ಜಾಗ ಇಲ್ಲ ಕಣಪ್ಪ, ಪಶ್ಚಿಮಕ್ಕೆ ಆಗಲಿ ಅಥವಾ ಆಗ್ನೇಯಕ್ಕಾಗಲಿ ಜಾಗ ಇಲ್ಲ ಅಂದ್ಬಿಟ್ಟು ತಗೋಗಿ ನೈಋತ್ಯ ಮೂಲೆಗೆ ಬಿಟ್ಟು ಬಿಡ್ತಾರೆ. ಈಸಿಯಾಗಿರ್ತದೆ ಅಂದ್ಬಿಟ್ಟು ಸಿಮೆಂಟ್ ಕೆಲಸ ಮಾಡೋರು, ಕಾಂಕ್ರೀಟ್ ಕೆಲಸ ಮಾಡೋರು ಏಳಲ್ರು ಅವ್ರೇನು ಮಾಡ್ತಾರೆ, ತಗೋ ಬಿಟ್ಬಿಡ್ತಾರೆ. ಇವ್ರಿಗೆ ಗೊತ್ತಾಗಲ್ಲ. ಅದರಿಂದನೇ ನಮ್ಮ ಜನಗಳು ಭಾಳ ತೊಂದರೆ ಅನುಭವಿಸ್ಬೇಕಾಯ್ತದೆ. ಅದನ್ನು ತಿಳ್ಕೊಂಡು ನೀವು ಆದಷ್ಟು ನೀವು ನೈಋತ್ಯ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ನಮ್ಮ ರೈತರುಗಳು ಯಾರೂ ಬಿಡಬೇಡಿ. ದನಿನ ಮನೆ ಆಗ್ಬೋದು, ನೀವು ವಾಸ ಮಾಡ್ತಾ ಇರೋ ಮನೆ ಆಗ್ಬೋದು, ಭಾಳ ತೊಂದರೆ ಅನುಭವಿಸ್ಬೇಕಾಯ್ತದೆ. ಆದ್ದರಿಂದ ನಾನು ನನ್ನ ಸ್ನೇಹಿತರಿಗೆ ನಾನು ತಿಳಿಸ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ನಮ್ಗೆ ಜಾಗ ಇಲ್ಲ ಅಂದ್ಬಿಟ್ಟು ತಗೋಗಿ ಕೆಡ್ತಾರಂತ ಆವಾಗಲೇ ಹೇಳಿದ್ದೀನಿ ನಾನು. ನೀವು ಆದಷ್ಟು ನೀವು ಜಾಗನ ಟೆಕ್ನಿಕ್ ಐಡಿಯಾ ಮಾಡಿ ಯಾವ ಮೂಲೆಗೆ ಬಿಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ಆದಷ್ಟು ಟೆಕ್ನಿಕ್ ಐಡಿಯಾ ಮಾಡಿ ನೀವು ವಾಯುವ್ಯ ಮೂಲೆಗೆ ತಗೋಗಿ ಅಲ್ಲೊಂದು ಗುಂಡಿ ಮಾಡಿ ಆ ಗುಂಡಿಗೆ ಕೆಡಗುದ್ದೆ ಆದರೆ ನಿಮಗೆ ಜೀವನದಲ್ಲಿ ಯಶಸ್ಸು ಕಾಣ್ದೇ ಕಾಣ್ತೀರಿ ಅಂತ ಹೇಳ್ತೀನಿ. ನೀವು ಯಾವತ್ತೂ ಬೇರೆ ನನ್ನ ವಿಷಯ ಇರಲಿ, ಬೇಕಾದ್ರೆ ಬೇರೆಯವ್ರನ್ನ ತಿಳ್ಕೊಳ್ಳಿ ನೀವು, ಇವನೇನೋ ಹೇಳ್ತಾನಂತ ಅಲ್ಲ. ನಾನು ಅನುಭವ ಇರೋದಕ್ಕೆ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡಿರೋದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾವೆಲ್ಲ ಮಾಡಿಸಿರೋದಕ್ಕೆ ನೀವು ಯಾವತ್ತೂ ನೈಋತ್ಯ ಮೂಲೆನ ಹೈಟ್ ಮಾಡಿಕೊಂಡು ಆವಾಗ ನೀರಿನ ವಾಟ ಎಲ್ಲ ವಾಯುವ್ಯ ಮೂಲೆಗೆ ಬರೋ ಥರ ಮಾಡ್ಕೊಂಡಿದ್ದೆ ಆದರೆ ನೀವು ಆವಾಗ ನಿಮಗೆ ಆದಷ್ಟು ವಾಸ್ತು ಪ್ರಕಾರನೂ ಚೆನ್ನಾಗಿರ್ತದೆ, ನಿಮ್ಗೆ ಕೈ ಬಾಯು ಚೆನ್ನಾಗಿರ್ತದೆ, ಮಾಡೋ ಕೆಲಸನೂ ನಿಮ್ಗೆ ನೆಮ್ಮದಿ ಇರ್ತದೆ. ಅದು ಬಿಟ್ಬಿಟ್ಟು ನೀವೇನಾರ ನನಗೆ ಈಸಿ ಆಗದೆ ಈ ಕಡೆ ನೀರು ಜಲ್ದಿ ತೊಳೆದೇಟ್ಗೆ ಹೋಯ್ತದೆ ಅಂದ್ಬಿಟ್ಟು ಎಲ್ಲ ತಗೊಬಂದು ಏನಾರ ನೀವು ನೈಋತ್ಯ ಮೂಲೆಗೆ ಏನಾರ ಗುಂಡಿ ಮಾಡಿ ಬಿಟ್ಟಿದ್ದೆ ಆದರೆ ಜೀವಮಾನದಲ್ಲಿ ನೀವು ಮ್ಯಾಲಕ್ಕೆ ಬರಲ್ರಿ, ಏಳುವಲ್ರಿ. ಎಷ್ಟೇ ಸಂಪಾದನೆ ಮಾಡ್ರು ನೆಲ ಕಚ್ಚಬೇಕಾಯ್ತದೆ. ಇದು ಸತಸಿದ್ಧ. ನಮ್ಮ ಸ್ನೇಹಿತರುಗಳು, ನಮ್ಮ ರೈತರುಗಳು ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು ಈ ವಿಷಯ ತಿಳ್ತಾ, ನಮಗೆ ವಾಸ ಮಾಡೋ ಮನೇಲೂ ತಿಳ್ಕೊಳ್ಳಿ ನೀವು. ಒಬ್ಬೊಬ್ಬರು ಮನೆಗಳಲ್ಲಿ ಹೋಗ್ಬಿಟ್ಟು ನೈಋತ್ಯ ಮೂಲೆಗೆ ವಾಟ ಕೊಟ್ಬಿಟ್ಟಿರ್ತೀರಿ, ಕೈ ತೊಳೆಯೋ ತೊಟ್ಟಿನೂ ಅಲ್ಲೇ ಮಾಡಿಬಿಟ್ಟಿರ್ತೀರಿ. ಭಾಳ ತೊಂದರೆ. ನಿಮ್ಗೆ ಎರಡು ವಿಷಯ ಹೇಳ್ತಾ ಇದ್ದೀನಿ. ಬೇರೆಯವರು ಇದೇ ಎರಡು ವಿಷಯನ ದೊಡ್ಡ ವಿಡಿಯೋ ಮಾಡಿ ಇದೇನೇ ಕೊರ್ದಿ ಕೊರ್ದಿ ಹೇಳ್ತಾರೆ. ಅದರಿಂದ ನಮ್ಮ ರೈತರುಗಳು ತಿಳ್ಕೊಬೇಕು ಪ್ರತಿಯೊಬ್ಬರೂ. ಮನೆಗಳಲ್ಲಿ ನೀವು ಏನಾರ ನೈಋತ್ಯ ಮೂಲೆಯನ್ನೇನಾರ ತಗೋಗಿ ಪೈಪ್ ಬಿಟ್ಟಿದ್ರೆ ಇಮಿಡಿಯೇಟ್ಲಿ ಮುಚ್ಚಿ ವಾಟ ಆ ಕಡೆ ನೀರು ಹೋಗೋದನ್ನ ನಿಲ್ಲಿಸ್ಬೇಕು. ತಿಳ್ಕೊಳ್ಳಿ. ಇದ ಎಷ್ಟೋ ಮನೆಗಳಲ್ಲಿ ನಾನು ನೋಡ್ತಾನೆ ಇದ್ದೀನಿ, ನಾನು ಹಿಂದೆ ಹೇಳ್ತಾ ಇದ್ದೀನಿ ಪದೇ ಪದೇ, ನನ್ನ ಜನಗಳು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರನೇ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ತಾ ಇರೋ ವಿಷಯ ಪ್ರತಿಯೊಬ್ಬರು ನಮ್ಮ ರೈತರುಗಳು ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದು ಮರಿಬೇಡಿ, ಲೈಕ್ ಮಾಡಿ ನನ್ನ ಪ್ರೀತಿಯ ಸ್ನೇಹಿತರೆ.